ಅಂಭೋಜಿನೀವನ ನಿವಾಸ ವಿಲಾಸಮೇವ ಹಂಸಸ್ಯ ಹಂತಿ ನಿತರಾಂ ಕುಪಿತೋ ವಿಧಾತಾ. ಅಂಭೋಜಿನೀವನ ನಿವಾಸ ವಿಲಾಸಮೇವ ಹಂಸಸ್ಯ ಹಂತಿ ನಿತರಾಂ ಕುಪಿತೋ ವಿಧಾತಾ. ನ ತ್ವಸ್ಯ ದುಗ್ಧಜಲಭೇದವಿಧೌ ಪ್ರಸಿದ್ಧಾ ವೈದಗ್ಧ್ಯಕೀರ್ತಿಮಪಹರ್ತುಮಸೌ ಸಮರ್ಥಃ. ವೈದಗ್ಧ್ಯಕೀರ್ತಿಮಪಹರ್ತುಮಸೌ ಸಮರ್ಥಃ.
ಆತ್ಮೀಯರೇ, ಸ್ವಭಾವದ ಗುಣಗಳನ್ನು ಯಾರಿಗೂ ನಾಶಪಡಿಸಲು ಅಸಾಧ್ಯ. ಅವುಗಳು ಲೋಕದಲ್ಲಿ ಶಾಶ್ವತವಾಗಿ ಇರುತ್ತವೆ ಎಂಬುದನ್ನು ಕವಿಯಾದ ಭರ್ತೃಹರಿಯು ಈ ಪದ್ಯದಲ್ಲಿ ವಿವರಿಸಿದ್ದಾನೆ. ಹಂಸ ಕಮಲಗಳಿಂದ ತುಂಬಿದ ಕೆರೆಯಲ್ಲಿ ಈಜಾಡುತ್ತಾ ತನ್ನ ವಿಲಾಸವನ್ನು ಮಾಡುತ್ತಿರುತ್ತದೆ. ಒಂದೊಮ್ಮೆ ಸೃಷ್ಟಿಕರ್ತನಾದ ಬ್ರಹ್ಮನು ಸಿಟ್ಟಿನಿಂದ ಈ ಒಂದು ವಿಲಾಸ ಸ್ಥಳವನ್ನು ಅಥವಾ ಹಂಸದ ವಿಲಾಸವನ್ನು ನಾಶ ಮಾಡುವುದರಲ್ಲಿ ಸಮರ್ಥನಾದಾನು. ಅಂದರೆ ಕೆರೆಯನ್ನು ನಾಶ ಮಾಡುವ ಮೂಲಕ ಅದರ ವಿಲಾಸವನ್ನು ನಾಶ ಮಾಡಬಹುದು. ಆದರೆ ಹಂಸದ ಸ್ವಭಾವದಿಂದ ಬಂದಂತಹ ಗುಣ, ಹಾಲು ಮತ್ತು ನೀರನ್ನು ಬೇರ್ಪಡಿಸುವಂಥ ಈ ಒಂದು ಕೌಶಲ್ಯವನ್ನು ನಾಶ ಮಾಡಲು ಸಾಧ್ಯವಿದೆಯೇ? ಹಂಸಕ್ಷೀರ ನ್ಯಾಯ ಎಂಬುದು ಲೋಕಪ್ರಸಿದ್ಧ. ಹಂಸವಿಲ್ಲದಿದ್ದರೂ ಆ ಹಂಸಕ್ಷೀರ ನ್ಯಾಯ ಲೋಕದಲ್ಲಿ ನಾವು ಕೇಳುತ್ತೇವೆ. ಈ ರೀತಿಯಾಗಿ ಹಂಸದ ಆ ಒಂದು ಸಾಮರ್ಥ್ಯವು ಸ್ವಭಾವಸಿದ್ಧವಾದುದು. ಅದನ್ನು ಬ್ರಹ್ಮನಿಗೆ ಕೂಡ ನಾಶಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಈ ಒಂದು ಶ್ಲೋಕದಲ್ಲಿ ಕವಿಯು ಹೇಳಿರುತ್ತಾರೆ.